Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದು ಕಂಟಿನ್ಯೂಷನ್ ವ್ಲಾಗ್ನ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಊರಿಗೆ ಹೋಗೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು ಟೈಮು. ಸೊ ಸಂಜೆ ದೀಪ ಕಚ್ಬಿಟ್ಟೆ ಊರಿಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಚ್ಚಿ ಮುಗಿಸ್ದೆ. ಇನ್ನು ಮಳೆ ಕೂಡ ಬಂದು ನಿಂತಿತ್ತು. ಸೊ ಮತ್ತೆ ಮಳೆ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನೆಲ್ಲ ಕೂಡ ರೆಡಿ ಮಾಡಿದ್ದೆ. ಸೊ ನಾನಂತೂ ಯಾವಾಗಲೂ ಎಲ್ಲಾರು ಹೋಗಬೇಕು ಅಂತ ಅಂದರೆ ಬೇಗ ಹೋಗೋಣ ಅಂತ ಅಂದ್ಕೊಂಡು ಬೇಗ ಕೆಲಸ ಮಾಡ್ಕೊಂಡಿರ್ತೀನಿ. ಬಟ್ ಎಲ್ಲ ಕೆಲಸ ಆಗಿ ಇನ್ನೇನು ಹೊರಡಬೇಕು ಅನ್ನೋ ಅಷ್ಟೊತ್ತಿಗೆ ಮತ್ತೆ ಸ್ವಲ್ಪ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಟೈಮ್ ಪಾಸ್ ಮಾಡ್ತಾ ಕೂತ್ಕೊಬಿಡ್ತೀನಿ. ಆನ್ the way ಮತ್ತೆ ಹೊರಡೋ ಟೈಮಲ್ಲಿ ಅದು ಟೈಮ್ ಆಗೇ ಆಗೋಗ್ಬಿಡುತ್ತೆ. ಸೊ ಯಾವಾಗಲೂ ಕೂಡ ನಂದು ಇದೇ ರಾಮಾಯಣ ಅಂತಲೇ ಹೇಳ್ಬೋದು. ಅಂತೂ ಇಂತೂ ಕೆಲಸನೆಲ್ಲ ಮುಗಿಸಿ ಹೊರಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ ನಮ್ಮನೆಯವರು ಬಿಡೋಕ್ಕೆ ಬರಲಿಲ್ಲ, ಆಟೋನ ಕಳಿಸಿದ್ರು. ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಆಟೋದಲ್ಲಿ ಹೋಗ್ತಿದ್ದೀನಿ. ಜಸ್ಟ್ ಒಂದು ಬ್ಯಾಗ್ ಇತ್ತಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಅಮ್ಮ ಊರಿಗೆ ತಗೊಂಡೋಗಿದ್ದು ಆಲ್ರೆಡಿ.
ಅಪ್ಪ ನಾನು ಬರ್ತೀನಿ. ಅಪ್ಪ ನಾನು ಬರ್ತೀನಿ.
ವಿಡಿಯೋ ಮಾಡ್ತಿರೋದಕ್ಕೆ ಇನ್ನೂರು ರೂಪಾಯಿನಾ?
ಅಪ್ಪ
ಕೀ ಬೇಡವಾ?
ಅಪ್ಪ ಇಕ್ಕೋತ್ಯಾ? ಅಪ್ಪ
ಇದು ನೋಡ್ತಾ ಇದ್ದಾರೆ.
ಅಪ್ಪ ನಾನು ಬರ್ತೀನಿ. ಅಪ್ಪ ಅಪ್ಪ
ಇನ್ನು ನಮ್ಮ ಮನೆಯವ್ರಿಗೂ ಕೂಡ ಕೀನ ಕೊಡಬೇಕಿತ್ತು. ಸೊ ಹಾಗಾಗಿ ಅವ್ರು ಕೆಲಸ ಮಾಡ್ತಿದ್ರಲ್ಲ, ಅಲ್ಲಿಗೆ ಬಂದು ಕೊಟ್ಟೋಗಮ್ಮ ಅಂತ ಹೇಳಿದರು ಆನ್ the way ರೋಡಲ್ಲಿ. ಸೊ ಹಾಗಾಗಿ ಅವರಿಗೂ ಕೂಡ ಕೀ ಕೊಟ್ಬಿಟ್ಟು ಹೊರಟ್ವಿ. ಬರ್ತಿದ್ದಂಗೆ ಕೂಡ ಬಸ್ ಸಿಕ್ತು. ಬರೋ ಅಷ್ಟೊತ್ತಿಗೆ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಆಗಿತ್ತು. ನಾವು ಅಲ್ಲಿಂದ ಐದು ಮುಕ್ಕಾಲು ಆರು ಗಂಟೆಗೆ ಹೊರಟಿದ್ದು. ಮನೆಗೆ ಬರೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಬಂದಿದ್ದೆ ಫೇಸ್ ವಾಶ್ ಮಾಡಿಬಿಟ್ಟು ಹೊಟ್ಟೆ ಹಶ್ವಾಗಿತ್ತು. ಅಲ್ಲಿ ಏನೋ ದೋಸೆ ತಿನ್ಕೊಂಬಂದಿದ್ದೆ ಅಷ್ಟೇ. ಹಾಗಾಗಿ ಅಮ್ಮ ಬೇಳೆ ಸಾಂಬಾರನ್ನ ಮಾಡಿದರು. ಸೊ ಬಿಸಿ ಬಿಸಿ ಅನ್ನ ಊಟ ಮಾಡಿಬಿಟ್ಟು ಬಬ್ಲಿಗೂ ಕೂಡ ಊಟ ಮಾಡಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಊರಿಗೆ ಅಂತ ಬಂದುಬಿಟ್ರೆ ನಿಜವಾಗ್ಲೂ ವೀಡಿಯೋ ಮಾಡೋ ಮನಸ್ಸೇ ಇರೋದಿಲ್ಲ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಇನ್ನೂ ಒಂಬತ್ತುವರೆ ಹತ್ತು ಗಂಟೆ ಅಷ್ಟೇ ಫ್ರೆಂಡ್ಸ್. ನೋಡ್ರಿ ಎಷ್ಟು ಬಿಸಿಲು ಹೊಡಿತಿದೆ ಅಂತ ಹೇಳಿ. ನಮ್ಮ ಕಡೆ ಅಂತೂ ವಿಪರೀತ ಬಿಸಿಲು ಅಂತಲೇ ಹೇಳ್ಬೋದು. ಇನ್ನು ಜಾತ್ರೆಗೆಲ್ಲ ಹೊರಡಬೇಕಾಗಿತ್ತಲ್ಲ, ಹಾಗಾಗಿ ನನ್ನ ಮಕ್ಳಿಗೂ ಕೂಡ ರೆಡಿ ಮಾಡಿದ್ದೆ. ಬಟ್ ನಾನಂತೂ ಹೋಗಲಿಲ್ಲ. ಈ ಬಿಸಿಲಲ್ಲಿ ಮಕ್ಕಳು ಕರ್ಕೊಂಡು ನಿಜವಾಗ್ಲೂ ಹೋಗೋಕ್ಕಾಗಲಿಲ್ಲ. ಅಮ್ಮನ್ನೇ ನೀನು ಹೋಗ್ಬಿಟ್ಟು ಬಾಮ್ಮ ಅಂತ ಕಳಿಸಿದ್ದೆ. ನನ್ನ ಮಗಳು ಮತ್ತು ನಮ್ಮಮ್ಮ ಇಬ್ಬರು ಹೋಗಿದ್ದರು.
ಅಲ್ಲಿಂದ ಬರ್ತಾ ದೇವಸ್ಥಾನದಿಂದ ಪ್ರಸಾದ ತಂದಿದ್ದರು, ಮೊಸರನ್ನ, ಟೊಮೊಟೊ ಬಾತು ಮತ್ತು ಪೊಂಗಲ್ಲು. ನನಗಿನ್ನೇನು ಕೇಳಬೇಕಾ, ಒಳ್ಳೆ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಈ ಬರಗಾಲದಲ್ಲಿ ಬಾಳೆಹಣ್ಣು ಸಿಕ್ಕಂಗಾಗಿರುತ್ತಲ್ಲ ನೋಡಿ, ಹಾಗೆ ನನಗಂತೂ ಪ್ರಸಾದ ಅಂತ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಅದು ಎಲ್ಲಿ ರೋಡಲ್ಲಿ ಎಲ್ಲರೂ ಕೊಡ್ತಾಯಿದ್ರೆ ನಿಂತ್ಬಿಟ್ಟು ಪ್ರಸಾದ ಇಸ್ಕೊಂಡು ತಿಂತೀನಿ. ಸೊ ಅಷ್ಟು ಇಷ್ಟ ನನಗೆ. ಇನ್ನು ಬೆಳಗ್ಗೆಯಿಂದ ಅಷ್ಟು ಬಿಸಿಲು ಹೊಡಿತಾ ಇತ್ತು. ಮಧ್ಯಾಹ್ನ ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮಳೆ ಚೆನ್ನಾಗಿ ಬಂತು. ಒಂದು ಸ್ವಲ್ಪ ಭೂಮಿ ತಂಪಾಯಿತು ಅಂತಲೇ ಹೇಳ್ಬೋದು. ಇನ್ನು ಮಳೆ ಟೈಮಲ್ಲಿ ಆ ಮಣ್ಣಿನ ಸ್ಮೆಲ್ ಬರುತ್ತಲ್ಲ ನೋಡಿ, ಯಾರಿಗೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಆ ಸ್ಮೆಲ್ಲು. ಸೊ ಆ ಫೀಲ್ ಮಾಡಿದವರಿಗೆ ಆ ಗೊತ್ತಿರುತ್ತೆ ಆ ಸ್ಮೆಲ್ ಯಾವ ಥರ ಇರುತ್ತೆ ಅಂತ, ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಲ್ವ, ಸೊ ಮಳೆ ಬಂತು ಅಂತ ಅಂದರೆ ವೆದರ್ ಸ್ವಲ್ಪ ಕೂಲ್ ಅಂತ ಅನಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಯಾವಾಗಲೂ ಒಂಥರ ಕೂಲಾಗಿರುತ್ತೆ, ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ಇನ್ನು ಸಕ್ರಪಟ್ಟಣ ಬಿಟ್ಟಿದ ತಕ್ಷಣ ನಮಗೆ ಆ ಫೀಲ್ ಗೊತ್ತಾಗುತ್ತೆ, ಅಂದರೆ ಈ ಕಡೆ ತುಂಬ ಬಿಸಿಲಿದೆಯಲ್ಲ ಆ ಫೀಲು. ಸೊ ಸಂಜೆ ಆದಮೇಲೆ ನನ್ನ ಫ್ರೆಂಡ್ ಮನೆಗೆ ಅಂತ ಹೋದೆ. ತುಂಬ ದಿನ ಆಗಿತ್ತು ಅವ್ರ ಮನೆಗೆ ಹೋಗ್ದಲೆ. ಇನ್ನು ಅಲ್ಲೇ ಇದ್ವಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ಲು ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ವಿ.
ಹಾಂ
ಏನು ಹಿಂಗೆ
ಹ್ಞೂ ಚೆನ್ನಾಗಿ ಬರ್ತದೆ.
ನಾನು ಇವಳೇ ಸರಿ ಕಣೆ ಅಲ್ಲೇ.
ನೋಡ ಈಗ ಹರ್ಷಿ, ಹರ್ಷಿ ನೋಡ ಈಗ. ಅಯ್ಯೋ ನನ್ನ ತಲೆ ಕೂದಲು ಫ್ರಂಟಲ್ಲೆಲ್ಲ ಹೋಯ್ತಲೇ.
ಏನಿಲ್ಲ ಬಿಸಿ.
ಅವಳಿಗಿಡವ ಫಸ್ಟು ಫ್ರಂಟಲ್ಲೆಲ್ಲ ಕೂದಲು ಹೋಯ್ತು ಕಣೆ, ಫ್ರಂಟಲ್ಲೆಲ್ಲ ಹೋಯ್ತು ಕೂದಲು ನೋಡಿ ಈಗ.
ಏನಿಲ್ಲ. ಬೇಡ, ನಾನಂತೂ ಪೇಷಂಟೆ.
ಬಬ್ಲು ಅಂತ.
ನೋಡ, ಇವಳು ಚೆನ್ನಾಗಿ.
ಇನ್ನು ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ನನ್ನ ಫ್ರೆಂಡ್ ಮನೆಯಿಂದ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಮತ್ತೆ ಇದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆ ಹೋಗಿದ್ದು ಆ ಮಧ್ಯಾಹ್ನ ತೇರಿಗೆ ಹೋಗಿದ್ದರು, ಇವತ್ತು ಬೆಳಗಿನ ತೇರಿತ್ತು. ಸೊ ಹಂಗಾಗಿ ರೆಡಿ ಆಗಬೇಕಾಗಿತ್ತು. ಬೆಳಗ್ಗೆ ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ ಪಲ್ಯ ಎಲ್ಲನೂ ಮಾಡಿತ್ತು ಅಮ್ಮ. ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದ್ವು. ನನಗೆ ಇಡ್ಲಿ ನೋಡಿ ನೋಡ್ದಂಗೆ ಖುಷಿ ಆಗ್ತಾಯಿತ್ತು. ಸೊ ನಾನು ಮಾಡ್ತೀನಿ, ಬಟ್ ತುಂಬ ಕಡಿಮೆ ಇಡ್ಲಿ ಮಾಡೋದು. ಇಡ್ಲಿ ಮಾಡಿ ಅವೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ ಅಂತ ಹೇಳಿಬಿಟ್ಟು ಈಸಿ ಅಂತ ಹೇಳಿ ದೋಸೆನೇ ಮಾಡೋದು ಜಾಸ್ತಿ ನಾನು. ಹಾಗಾಗಿ ಇಡ್ಲಿ ತಿನ್ನೋದು ಸ್ವಲ್ಪ ಕಡಿಮೆನೇ. ಆಗ ಅಮ್ಮ ಚೆನ್ನಾಗಿ ಮಾಡಿತ್ತು ಅಂತ ಹೇಳ್ತಿದ್ದೆ. ಇನ್ನು ನಾವು ಹೋದ್ವಲ್ಲ ನೋಡಿ, ಅವತ್ತು ನೈಟು ನಮ್ಮ ಮನೆಯವ್ರು ಬಂದರು. ಬೆಳಗ್ಗೆ ಅವರು ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ನಾನು ಜಾತ್ರೆಗೆ ಬರೋಲ್ಲ, ನೀವು ಹೋಗ್ರಮ್ಮ, ನನಗೆ ಕೆಲಸ ಐತೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಮ್ಮಮ್ಮ ತಿಂಡಿ ಹಾಕ್ಕೊಟ್ರು, ಅವರು ಕೂಡ ತಿಂಡಿ ತಿನ್ಕೊಂಡು ಹೊರಟರು. ಇನ್ನು ನಾವು ಕೂಡ ಜಾತ್ರೆಗೆ ಅಂತೇಳಿ ಹೊರಟ್ವಿ. ಸೊ ಇವರು ನಮ್ಮ ಆಂಟಿ ಹೆಂಗೆ ಕೊಡ್ತಿದ್ದಾರೆ ನೋಡ್ರಿ ಫೋಸ್ನ. ಇನ್ನು ನಮ್ಮ ಏರಿಯಾದವರೆಲ್ಲ ಸೇರಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಒಂದು ವಾರ ರೆಡಿ ಮಾಡಿರ್ತಾರೆ. ಸೊ ಅದನ್ನು ತಗೊಂಡು ವಾಲ್ಗ ಸಮೇತ ಅಲ್ಲಿ ತೇರತ್ರಕ್ಕೆ ಹೋಗ್ತಾರೆ. ಅದನ್ನು ಹಾಕ್ಬಿಟ್ಟು ತೇರನ್ನ ಎಳೆಯೋದು ತುಂಬ ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡೋಕ್ಕೆ.
ನೋಡಿ, ಬೇಟೆ ಮಣೆ ಅಂತಾರಲ್ಲ, ಅದನ್ನು ಹಾಕ್ತಾಯಿದ್ರು. ಇನ್ನು ಇದೆ ನೋಡಿ ಆಂಜನೇಯ ಸ್ವಾಮಿ ತೇರು. ಸೊ ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್, ನಿಂತ್ಕೊಳಕ್ಕಾಗ್ತಿರ್ಲಿಲ್ಲ ಅಷ್ಟು ಬಿಸಿಲು. ನಾನಂತೂ ಛತ್ರಿ ತಗೊಂಡು ಹೋಗ್ಬಿಟ್ಟಿದ್ದೆ.
ಯಾರ ಪಾಪ ಅಲ್ಲಿ ಬೇಡ, ನೀವು ತಗೋ.
ನೋಡಿ, ಇದೆ ಈ ಥರ ಕಂಬಳಿ ಮೇಲೆ ರಸಾಯನ ಎಲ್ಲ ಹಾಕ್ಬಿಟ್ಟು ಬೇಟೆ ಮಣೆ ಅಂತ ಆಡ್ತಾರೆ. ಹಳ್ಳಿ ಕಡೆ ಸಾಮಾನ್ಯ ತುಂಬ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಈ ಥರ ಆಂಜನೇಯ ಸ್ವಾಮಿ, ರಂಗನಾಥ ಸ್ವಾಮಿಗೆಲ್ಲ ಚೆನ್ನಾಗಿ ಹಾಕ್ತಾರೆ, ನೋಡೋಕೆ ಚೆನ್ನಾಗಿರುತ್ತೆ ಇದೆಲ್ಲ. ಸೊ ಇಲ್ಲೂ ಅದೇ ರೀತಿ ಮಾಡ್ತಿದ್ರು, ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡೆ. ಇನ್ನು ನಮ್ಮಲ್ಲೆಲ್ಲ ತಂದಿದ್ರಲ್ಲ ನೋಡಿ ಹಾರನ, ಅದನ್ನು ಈ ರಥಕ್ಕೆ ಹಾಕ್ಬಿಟ್ಟು ಪ್ರಸಾದ ಎಲ್ಲ ಹಂಚಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಅಲ್ಲಿಂದ ಇನ್ನೊಂದು ಸಲ ತೇರನ್ನು ಎಳಿತಾರೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡೋಕೆ ಇದನ್ನೆಲ್ಲ. ಸೊ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಹಾಗಾಗಿ ಜಾಸ್ತಿ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡ್ಕೊಂಡೆ. ನಾನಂತೂ ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡು ಹೋಗ್ಬಿಟ್ಟಿದ್ದೆ. ಈ ಬಿಸಿಲಲ್ಲಿ ಸೀರೆ ಎಲ್ಲ ಉಟ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಂಗಾಗಿ ಒಂದು ಡ್ರೆಸ್ನ ಹಾಕ್ಕೊಂಡಿದ್ದೆ. ಇನ್ನು ಬಬ್ಲು ನೋಡ್ರಿ ಹೆಂಗೆ ಕಾಣ್ತಿದ್ದಾನೆ ಅಂತ ಹೇಳ್ಬಿಟ್ಟು ಈ ಸುಬ್ಬ. ಈ ಬಿಸಿಲಲ್ಲಿ ಮಕ್ಕಳನ್ನ ಎತ್ಕೊಂಡು ಜಾತ್ರೆ ನೋಡೋದು ಒಂದು ಸಿಕ್ಕಾಪಟ್ಟೆ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ. ಸೊ ಫೈನಲಿ ಕಡಲೆಕಾಳು ಉಸ್ಲಿ ಎಲ್ಲ ಹಂಚಿದ್ರು, ಅದನ್ನು ಕೂಡ ತಿಂದು ಅಲ್ಲೇ ನಿಂತ್ಕೊಂಡಿದ್ವಿ ತೇರು ಎಳಿಬೇಕಾದ್ರೆ. ಇನ್ನು ತೇರೆಲ್ಲ ಎಳ್ದು ಆಯ್ತಲ್ಲ, ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಹೊರಗಡೆ ಚಪ್ರ ಹಾಕಿ ಚೆನ್ನಾಗಿ ಅಲಂಕಾರ ಮಾಡಿದ್ರು, ನೋಡೋಕ್ಕೊಂದು ಖುಷಿ ಆಗೋದು. ಇನ್ನು ಅಲ್ಲಿ ಮುಗಿಸ್ಕೊಂಡು ತೇರನ್ನ ಎಲ್ಲ ಇಲ್ಲಿಗೆ ಬರ್ತೀವಿ. ಸೊ ಇನ್ನು ನೋಡಿ ಸ್ವಾಮಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಒಳಗಡೆನೂ ಕೂಡ ಅಷ್ಟೇ ರಶ್ ಇತ್ತು.
ವಿಳ್ಯದೆಲೆ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಇನ್ನು ನೋಡಿ ತೇರು ತಗೊಬಂದು ಇಲ್ಲಿ ಎಳೆದು ನಿಲ್ಲಿಸಿದಾರಲ್ಲ, ಸೊ ಸ್ವಾಮಿ ಅಲ್ಲಿಂದ ಕೆಳಗೆ ಇಳಿಸ್ತಾ ಇದ್ದಾರೆ. ಇದಾದಮೇಲೂ ಕೂಡ ಚೆನ್ನಾಗಿರುತ್ತೆ ದೇವರೆಲ್ಲ ಕುಣಿಯೋದು. ಬಟ್ ಬಬ್ಲು ಯಾಕೋ ವಿಪರೀತ ಕಿರಿಕಿರಿ ಮಾಡ್ತಿದ್ದ, ಬಿಸಿಲಿಗೂ ಅದಕ್ಕೂ ಅವ್ನಿಗೊಂಥರ ಇರಿಟೇಷನ್ ಆಗ್ತಿತ್ತೋ ಏನೋ, ಯಾಕೋ ಅಳ್ತಿದ್ದ. ಸೊ ಹಂಗಾಗಿ ನಾನೇನು ಮಾಡಿದೆ, ತೇರು ಎಳ್ದಾಯ್ತಲ್ಲ ನಡಿ ಮನೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಬಂದ್ವಿ ಪ್ರಸಾದ ಇಸ್ಕೊಂಡು. ಬಿಸಿಲಿಗೆ ತಲೆನೋವು ಸ್ಟಾರ್ಟ್ ಆಗೋಯ್ತು ಫ್ರೆಂಡ್ಸ್. ಮತ್ತೆ ವಿಡಿಯೋ ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತಾ, ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.